ಹ್ಮ್. ಏ ಮಹೇಶ್, ನೀನೆಲ್ಲೋ ಇಲ್ಲಿ?
ಏಯ್ ಕೀರ್ತನ, ನೀನೇನು ಇಲ್ಲಿದ್ಯಾ?
ಇದ್ ನನ್ ಮನೆ ಕಣೋ.
ಓ ಹಂಗ?
ಹ್ಮ್. ನೀನೇನ್ ಈ ಕಡೆ ಬಂದಿದ್ಯಾ?
ನಾನಾ ಪಕ್ಕದಲ್ಲಿ ಒಬ್ರು ಇದಾರಲ್ಲ, ಅಣ್ಣಮ್ಮ ಅಂತ ಒಬ್ರು ಇದಾರಲ್ಲ, ಅವ್ರು ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಹೌದು.
ಮನೆಗೆ ಹೋಗಿ ನೋಡಿದ್ರೆ ಮನೆ ಬೀಗ ಹಾಕಿದೆ.
ಓಹೋ.
ಅದಕ್ಕೆ ಪಕ್ಕದ ಫ್ಲ್ಯಾಟಲ್ಲಿ ಬಂದು ವಿಚಾರಿಸೋಣ ಅಂತ ನೋಡಿದೆ.
ಹ್ಮ್ ಹ್ಮ್.
ಇಲ್ಲಿ ಬಂದು ನೋಡಿದ್ರೆ ಸರ್ಪ್ರೈಸಾಗಿ ನೀನು ಬಂದು ನಿಂತಿದ್ಯಾ?
ನಾನಿಲ್ಲಿ ತುಂಬಾ ವರ್ಷದಿಂದ ಇದೀನೋ.
ಓಹೋ ಹಂಗ?
ಹ್ಮ್.
ಸರಿ ಕೀರ್ತನ, ಅವ್ರು ಯಾವಾಗ ಬರ್ತಾರಂತ ನಿಂಗೆ ಗೊತ್ತಾ?
ನನಗೇನೂ ಗೊತ್ತಿಲ್ವೋ, ಅವ್ರು ನನ್ನತ್ರ ಏನೂ ಹೇಳೋಗಿಲ್ಲ.
ಸರಿ, ನಾನು ಇನ್ನೊಂದ್ಸಲಿ ಬಂದು ಅವ್ರು ಇರೋವಾಗ ಬಂದು ನೋಡ್ಕೊತೀನಿ.
ಏನ್ ಹಂಗೆ ಹೋಗ್ತೀನಿ ಅಂತ್ಯಾ? ನಮ್ಮನೆಗೆಲ್ಲ ಬರಲ್ವಾ?
ಸರಿ.
ಬಾ, ಕೂತ್ಕೊಳ್ಳೋ.
ಹ್ಞೂ
ಫಸ್ಟ್ ಟೈಮ್ ಮನೆಗ್ ಬಂದಿದ್ಯಾ, ಕುಡಿಯಕ್ಕೇನಾದ್ರೂ ತಗೊಂಬರ್ತೀನಿ.
ಹ್ಞೂ.
ತಗೊಳ್ಳೋ ಜ್ಯೂಸು.
Thank you.
ಹ್ಮ್. <laughs> ಏನ್ ಮಹೇಶ್, ಲೈಫೆಲ್ಲ ಹೆಂಗ್ ಹೋಗ್ತಾ ಇದೆ? ಅಮ್ಮ ಅಪ್ಪ ಎಲ್ಲ ಚೆನ್ನಾಗಿದ್ದಾರಾ? ಇವಾಗ ಏನ್ ಮಾಡ್ತಾ ಇದೀಯಾ ನೀನು?
ಎಲ್ಲರೂ ಚೆನ್ನಾಗಿದ್ದಾರೆ ಕೀರ್ತನ.
ಕೆಲ್ಸಕ್ ಹೋಗ್ತಾ ಇದೀಯಾ ಇಲ್ವಾ?
ಸದ್ಯಕ್ಕೆ ಇವಾಗ ಒಂದು ಚಿಕ್ಕ ಜಾಬ್ಗೆ ಹೋಗ್ತಾ ಇದ್ದೀನಿ.
ಓ ಹೌದಾ?
ಏನೋ ಆ ಚಿಕ್ಕ ಸ್ಯಾಲ್ರಿನ ಇಟ್ಕೊಂಡು ನನ್ನ ಲೈಫ್ನ ಹಂಗೆ ಹಿಂಗೆ ಅಂತ ಓಡಿಸ್ತಾ ಇದ್ದೀನಿ.
ಅದಿರ್ಲಿ, ಮದ್ವೆ ಆಯ್ತಾ ಇಲ್ವಾ?
ಮದುವೆ ಎಲ್ಲ ಆಗೋಯ್ತು ಕೀರ್ತನ.
ಹಾ ಹಾ, ಓಕೆ.
ಎರಡು ಮಕ್ಕಳು ಕೂಡ ಇದ್ದಾರೆ, ಒಂದು ಹುಡುಗ ಒಂದು ಹುಡುಗಿ.
ಓ ಸಂತೋಷ. ಮತ್ತೇನು?
ಹೌದು, ನಿನಗೆ ಮದುವೆ ಆಯ್ತಾ? ಏನಾಯ್ತು ಕೀರ್ತನ, ಯಾಕೆ ಈ ರೀತಿ ಸೈಲೆಂಟ್ ಆಗಿದ್ಯಾ?
ಮ್ಯಾರೇಜ್ ಆಯ್ತ್ ಕಣೋ, ಆದ್ರೆ ನನ್ ಗಂಡ ಇವಾಗ ಜೀವಂತವಾಗಿಲ್ಲ.
ಏನು, ನಿನ್ನ ಹಸ್ಬೆಂಡ್ ಸತ್ತೋಗ್ಬಿಟ್ರಾ?
ಹೌದು ಮಹೇಶ್.
ಹಾಂ ಹೌದು, ಹೆಂಗೆ ಸತ್ತೋದ್ರು?
ಒಂದಿನ ಫೆಸ್ಟಿವಲ್ ಅವಾಗ ನಾವ್ ಮನೇಲಿರುವಾಗ ಲಾಂಗ್ ಡ್ರೈವ್ ಹೋಗೋಣ ಅಂತ ಕೇಳಿದ್ರು. ಸರಿ, ನಾನು ಹೋಗೋಣ ಅಂತ ಅಂದೆ. ಬೈಪಾಸಲ್ಲಿ ಸ್ಪೀಡಾಗಿ ಬೈಕಲ್ಲಿ ಹೋಗುವಾಗ ಬೈಕ್ ಸ್ಕಿಡ್ಡಾಗಿ ಆಕ್ಸಿಡೆಂಟ್ ಆಗ್ಬಿಡ್ತು. ಅವ್ರ್ ತಲೆಗೆ ತುಂಬಾ ಪೆಟ್ಟಾಗಿದ್ರಿಂದ ಹಾಸ್ಪಿಟ್ಲಿಗ್ ಕರ್ಕೊಂಡ್ ಹೋಗುವಾಗ ಅರ್ಧ ದಾರಿಯಲ್ಲೇ ಅವ್ರು ಸತ್ತೋಗ್ಬಿಟ್ರು. ನನಗೆ ಹೆಚ್ಚೇನೂ ಪೆಟ್ಟಾಗ್ದೇ ಇರೋದ್ರಿಂದ ನನ್ನ ಮಾತ್ರ ಡಾಕ್ಟರ್ ಕಾಪಾಡ್ಬಿಟ್ರು.
ಹಾಂ, ನಿನ್ನ ಪರಿಸ್ಥಿತಿ ನೋಡಿದ್ರೇ ನನಗೆ ಏನು ಹೇಳೋದಂತಲೇ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ಯಾವಾಗ ನಡೀತು ಕೀರ್ತನ?
2 ಇಯರ್ಸ್ ಆಗೋಯ್ತು ಮಹೇಶ್.
ಏನು, 2 ಇಯರ್ಸ್ ಆಗೋಯ್ತಾ?
ಹ್ಮ್.
ಹೌದು, 2 ವರ್ಷದಿಂದ ನೀನು ಬೇರೆ ಯಾರನ್ನೂ ಮದುವೆ ಆಗ್ದಿರ ಸಿಂಗಲ್ ಆಗೇ ಇದೆಯಾ?
ಹ್ಮ್.
ಏನು ಕೀರ್ತನ, ಈ ಸಮಾಜದಲ್ಲಿ ಬದುಕಬೇಕಂದ್ರೆ ಒಂದು ಗಂಡು ಇಲ್ದಿರೋದು ತುಂಬ ಕಷ್ಟ.
ಹ್ಮ್.
ಯಾವುದಾದ್ರೂ ಒಂದು ಒಳ್ಳೆ ಹುಡುಗ ನೋಡಿ ನೀನು ಇನ್ನೊಂದು ಮದುವೆ ಆಗು ಕೀರ್ತನ.
ಮಾಡ್ಕೋಬೇಕು ಮಹೇಶ್. ಹೆಣ್ಣುಮಕ್ಳು ಒಂಟಿಯಾಗಿ ಬಾಳೋದು ನೀನ್ ಹೇಳೋ ಥರ ಕಷ್ಟನೇ. ಆದ್ರೆ ನನಗಿರೋ ಟೆನ್ಷನಿಗೂ ಮನ್ಸಲ್ಲಿರೋ ನೋವಿಗೂ ಇನ್ನೊಂದ್ ಮದ್ವೆ ಬಗ್ಗೆ ಯೋಚ್ನೆ ಮಾಡಕ್ಕೇ ಆಗಿಲ್ಲ. ಎಲ್ರೂ ನನ್ನ ನೋಡ್ವಾಗ ಇನ್ನೊಂದ್ ಮದ್ವೆ ಮಾಡ್ಕೋ ಅಂತಾನೇ ಹೇಳ್ತಾ ಇದಾರೆ. ನನಗೇನೋ ಇನ್ನೊಂದ್ ಸ್ವಲ್ಪ ದಿವ್ಸ ಹೋದ್ಮೇಲೆ ಮದ್ವೆ ಮಾಡ್ಕೊಳಣ ಅಂತ ಅನ್ಸ್ತಾ ಇದೆ.
ಸರಿ ಕೀರ್ತನ, ನನಗೆ ಮನಸ್ಸಲ್ಲಿ ಬಂದಿದ್ದನ್ನ ನಾನು ಹೇಳ್ಬಿಟ್ಟೆ. ಈ ರೀತಿ ನೀನು ಒಂಟಿಯಾಗಿರೋದು ನಿನಗೂ ಸರಿ, ನಿನ್ನ ಲೈಫ್ಗೂ ಸರಿ, ಸೇಫ್ಟಿ ಇರೋದಿಲ್ಲ.
ಹ್ಮ್.
ಯಾವಾಗ ಎರಡನೇ ಮದುವೆ ಮಾಡ್ಕೋಬೇಕು ಅಂದ್ಕೋತೀಯೋ ಅವಾಗ ನನ್ನ ಹತ್ರ ಹೇಳು.
ಹ್ಮ್.
ನನಗೆ ಗೊತ್ತಿರೋ ಸರ್ಕಲಲ್ಲಿ ನಾನು ಒಳ್ಳೆ ಹುಡುಗನ ನೋಡ್ತೀನಿ.
ಆ ಸರಿ ಮಹೇಶ್.
ಸರಿ ಕೀರ್ತನ, ನನಗೆ ಸ್ವಲ್ಪ ವರ್ಕ್ ಇದೆ, ನಾನು ಇನ್ನೊಂದು ದಿವಸ ಬಂದು ನಿನ್ನ ನೋಡ್ತೀನಿ.
ಹ್ಮ್.
ನೆಕ್ಸ್ಟ್ ಟೈಮ್ ಬರುವಾಗ ನನ್ನ ಮನೆಯವ್ರನ್ನೂ ಕರ್ಕೊಂಡು ಬರ್ತೀನಿ.
ಸರಿ ಮಹೇಶ್.
ಸರಿ, ಬಾಯ್.
ಆ ಬಾಯ್.
ಹ್ಞೂ. ಸರಿ ಕೀರ್ತನ, ನೋಡೋಣ.
ಕಾಲ್ ಮಾಡು. ಆ ಬಾಯ್ ಮಹೇಶ್.